ಆ ವಿರೋಧ ನಿನ್ನೆ ನಾನು ಯಾವುದೋ ಒಂದು ವಿಡಿಯೋ ನೋಡಿದೆ, ಅದ್ರ ಬಗ್ಗೆ ಯಾರೋ ಕೆಲವರು ಮಾತಾಡಿರೋದನ್ನು. ಕಾಂಗ್ರೆಸ್ ನಾಯಕರು ಅಂತ ವಿರೋಧ ಮಾಡ್ತಿಲ್ಲ ಅವರು, ರಮೇಶ್ ಕುಮಾರ್ ಮೆಚ್ಚಿಸಬೇಕು ಅಂತ ವಿರೋಧ ಮಾಡ್ತಾವ್ರೆ, ಟೀಕೆ ಮಾಡ್ತಾವ್ರೆ. ಕಾಂಗ್ರೆಸ್ ನಾಯಕರು ಅಂತಲ್ಲ, ಯಾಕೆಂದ್ರೆ ನಾನು ಕಾಂಗ್ರೆಸ್ನವನೇ. ಈಗ ನಾವು ಮೊನ್ನೆ ಅಲ್ಲಿ ಹೋಗಿದ್ದು, ಅಲ್ಲಿನ ಕೆಲವೊಂದು ರೈತರು ಕೆ.ಸಿ ವ್ಯಾಲಿ ಒಂದು ಕೆ.ಸಿ ವ್ಯಾಲಿ ನೀರಿನಿಂದ ಏನು ಅವಾಂತರಗಳಾಗಿದೆ ಅದ್ರ ಬಗ್ಗೆ ಸ್ವಲ್ಪ ಬನ್ನಿ ನೋಡಿ, ಇದ್ರ ಬಗ್ಗೆ ನಮಗೆ ಇದೊಂದು ಸಮಸ್ಯೆ ನಿವಾರಣೆ ಆಗಬೇಕು ಅಂತ ಕರೆದಿದ್ದಕ್ಕೆ ಅಲ್ಲಿ ಹೋದ್ವಿ. ಶಾಸಕರು ಮಾನ್ಯ ಶಾಸಕರು ಬಂದಿದ್ರು, ಮಾನ್ಯ ಸಂಸತ್ ಸದಸ್ಯರು ಬಂದಿದ್ರಲ್ಲಿ. ಅಲ್ಲಿ ಬಂದು ನಿಂತು ಕೂತು ಮಾತಾಡಿ, ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಮಾತಾಡಿ ಅದಕ್ಕೆ ಏನು ಪರಿಹಾರ ಆಗಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಾವು ಅಷ್ಟಕ್ಕೆ ಹೋದೆ ಹೊರತು ಅದನ್ನ ಇಟ್ಕೊಂಡು ರಾಜಕಾರಣ ಮಾಡ್ಬೇಕಂತ ಹೋಗಿಲ್ಲ, ಅದ್ರ ಅವಶ್ಯಕತೆ ನಮಗಿಲ್ಲ. ಆಮೇಲೆ ಯಾರೋ ಒಬ್ಬ ವ್ಯಕ್ತಿ ಏನು ಮಾತಾಡಿದ್ದಾರೆ, ಗೋಪಾಲಣ್ಣ ಹೇಳಿದ್ದಾರೆ ಇದನ್ನು ಅವೈಜ್ಞಾನಿಕವಾಗಿ ಅಂತ ಹೇಳ್ತಾ ಇದ್ದಾರೆ ಅಂತ. ಗೋಪಾಲಣ್ಣ ಇವತ್ತು ಹೇಳ್ತಾರೆ, ಇನ್ನು ಮುಂದೆನೂ ಹೇಳ್ತಾರೆ, ಇದು ಅವೈಜ್ಞಾನಿಕ. ಕೆ.ಸಿ ವ್ಯಾಲಿ ಇವತ್ತೇನಿದೆ, ಇವತ್ತೇನು ಅನುಷ್ಠಾನಗೊಂಡಿದೆ, ಅನುಷ್ಠಾನಗೊಳಿಸ್ಲಿಕ್ಕೆ ಹೊರಟಿದ್ದಾರೆ, ಇದು ಈಗಲೂ ಅವೈಜ್ಞಾನಿಕನೇ. ಯಾಕೆ ಅಂತಂದ್ರೆ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಕೆ.ಸಿ ವ್ಯಾಲಿ ಮೂಲ ಸ್ವರೂಪ, ಕೆ.ಸಿ ವ್ಯಾಲಿ ಯೋಜನೆ ಶುರುವಾಗಿದ್ದು ಯಾವ ಥರ ಆಯಿತು ಅಂತ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ. ಕೆ.ಸಿ ವ್ಯಾಲಿ ಮೂಲ ಯೋಜನೆ ಶುರುವಾಗಿದ್ದು ನಮ್ಮ ಡಿ.ಕೆ. ರವಿ ಸಾಹೇಬರು ಜಿಲ್ಲಾಧಿಕಾರಿಯಾಗಿದ್ದಾಗ ನಮ್ಮ ಇ ಕೃಷ್ಣಪ್ಪ ಅಂತ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದರು ಮೈನರ್ ಇರಿಗೇಷನಲ್ಲಿ, ಸಣ್ಣ ನೀರಾವರಿ ಇಲಾಖೆಯಲ್ಲಿ. ಅವರನ್ನು ಕೂರಿಸ್ಕೊಂಡು ಮಾಲೂರು ಇಂಡಸ್ಟ್ರಿಯಲ್ ಏರಿಯಾಗೆ ನೀರಿನ ಕೊರತೆ ಇದೆ, ಅದಕ್ಕೆ ನೀರು ಯಾವ ಥರ ಒದಗಿಸ್ಬೇಕು ಅನ್ನೋದಕ್ಕೆ 250 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆ.ಸಿ ವ್ಯಾಲಿಯಲ್ಲಿ ಹರಿತಿರ್ತಕ್ಕಂಥ ನೀರನ್ನು ಸಂಸ್ಕರಣೆ ಮಾಡಿ ತಂದು ಮಾಲೂರಿಯ ಭಾಗದಲ್ಲಿ ಕೆರೆಗಳನ್ನು ತುಂಬಿಸಿ ನೀರನ್ನು ಇಂಗಿಸಿ ರೀಚಾರ್ಜ್ ಮಾಡಿ ಬೋರ್ವೆಲ್ಗಳನ್ನು ಕೊರೆದು ಆ ಇಂಡಸ್ಟ್ರಿಯಲ್ ಏರಿಯಾಗೆ ನೀರು ಸಪ್ಲೈ ಮಾಡುವಂಥ ಯೋಜನೆ ಅದು 250 ಕೋಟಿ. ಅದು ಮೂರನೇ ಹಂತದ ಶುದ್ಧೀಕರಣ ಮಾಡಿ ನೀರನ್ನು ಆರಿಸುವಂಥ ಯೋಜನೆ ಮಾಡಿದ್ದಿದ್ದು. ಆವಾಗ ಅದಾದ್ಮೇಲೆ ಏನಾಯಿತು, ಇವರನ್ನ ಇ ಕೃಷ್ಣಪ್ಪ ಅವ್ರನ್ನ ಚೇಂಜ್ ಮಾಡ್ಲಿಕ್ಕೆ ಹೊರಟ್ರು, ಟ್ರಾನ್ಸ್ಫರ್ ಆಯಿತು. ಟ್ರಾನ್ಸ್ಫರ್ ಮಾಡಕ್ಕೆ ಹೋದ್ರೆ ಯಾರೋ ಅವ್ರು ಬೇರೆ ಕಡೆ ಹೋಗಿದ್ರು, ಮತ್ತೆ ಅವ್ರನ್ನ ತರಲಿಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಆವಾಗ ಏನು ಮಾಡಿದ್ರು, ಬೇರೆ ಇನ್ನೊಬ್ಬರು ಇ ಕೃಷ್ಣಪ್ಪ ಜಾಗಕ್ಕೆ ಬೇರೆಯವ್ರಿಗೆ ರಮೇಶ್ ಕುಮಾರ್ ಮೂಲಕ ಲೆಟರ್ ಕೊಡಿಸಿ ಅವ್ರನ್ನ ತರಕ್ಕೆ ಹೋಗಿದ್ರು. ಆವಾಗ ನಾನು ರಮೇಶ್ ಕುಮಾರ್ ಅವ್ರಿಗೆ ಹೇಳಿ, ನೋಡಿ ಸರ್, ಇದು ಡಿ.ಕೆ. ರವಿ ಜೊತೆ, ಡಿ.ಕೆ. ಅಷ್ಟೊತ್ತಿಗೆ ಡಿ.ಕೆ. ರವಿ ಅವರು ಸತ್ತೋಗಿದ್ರು. ಡಿ.ಕೆ. ರವಿ ಜೊತೆ ಇದ್ದಿದ್ದಾಗ ಇವರು ಇ ಕೃಷ್ಣಪ್ಪ ಅನ್ನೋರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಒಂದು ಕೆ.ಸಿ ವ್ಯಾಲಿ ಯೋಜನೆ ಇದನ್ನು ಮಾಡಿದ್ದಾರೆ, ಇವರು ಬಂದರೆ ಇದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿದೆ. ಆವಾಗ ಇ ಕೃಷ್ಣಪ್ಪನವ್ರನ್ನ ಇಲ್ಲಿಗೆ ಪೋಸ್ಟಿಂಗ್ ಮಾಡಿಸಿದ್ದು. ಅದಾದಮೇಲೆ ಇದನ್ನು ಕೆ.ಎಚ್. ಮುನಿಯಪ್ಪನವ್ರ ಜೊತೆ ಡಿಸ್ಕಸ್ ಮಾಡಿ, ಮೊದಲೇ ಡಿ.ಕೆ. ರವಿ ಅವರು ಡಿಸ್ಕಸ್ ಮಾಡಿದರು, ಕೃಷ್ಣ ಬೈರೇಗೌಡರು, ನಾಗಮೋಹನ್ ದಾಸ್ ಅವರು ಇವರೆಲ್ಲ ಡಿಸ್ಕಸ್ ಮಾಡಿ ವಿಚಾರ ವಿಮರ್ಶೆ ಮಾಡಿ, ಸಿದ್ದರಾಮಯ್ಯನವ್ರ ಜೊತೆ ವಿಚಾರ ವಿಮರ್ಶೆ ಮಾಡಿ ಆವತ್ತಿನ ಮುಖ್ಯಮಂತ್ರಿಗಳು ಇದನ್ನು ಕೋಲಾರಕ್ಕೆ ಒಂದು ಶಾಶ್ವತ ನೀರಾವರಿ ಯೋಜನೆ ಕೆರೆಗಳಿಗೆ ತುಂಬಿಸಿ ಬೋರ್ವೆಲ್ಗಳು ರೀಚಾರ್ಜ್ ಮಾಡೋದಕ್ಕೆ ಯಾಕೆ ಮಾಡಬಾರದು ಅನ್ನೋ ಒಂದು ಯೋಚನೆ ಬಂದಾಗ ಅದನ್ನ ಆಗ ಶುರು ಮಾಡಿದ್ರು. ಆ ಥರ ಬಂದಿದ್ದದು ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅಂತ ಯೋಚನೆ ಇದು. ಆದರೆ ನಂತರದ ದಿನಗಳಲ್ಲಿ ಕೆಲವರೆಲ್ಲ ಸೇರಿ ಇದನ್ನ ಮೂರನೇ ಹಂತದ ಶುದ್ಧೀಕರಣಕ್ಕೆ ದುಡ್ಡು ಜಾಸ್ತಿ ಆಗ್ತದೆ, ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕಾದ್ರೆ BWSSB ಹತ್ರ ಅಷ್ಟು ದುಡ್ಡಿಲ್ಲ ಅಂತ ಎರಡನೇ ಹಂತದ ಶುದ್ಧೀಕರಣ ನೀರ ಹರಿಸ್ತೀವಿ ಅಂತ ಶುರು ಮಾಡಿದ್ರು. ಅದಕ್ಕೆ ವಿರೋಧಗಳು ಬಂತು. ಈಗ ಯಾರೋ ನಿನ್ನೆ ವ್ಯಕ್ತಿ ಮಾತಾಡಿದಾನಲ್ಲ, ಅವನು ಹೇಳ್ತಾ ಇದ್ದಾನೆ, ಆ ವ್ಯಕ್ತಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ರಮೇಶ್ ಕುಮಾರ್ ಅವ್ರ ಜೊತೆ ಇದ್ದಾಗ KC valley ಬಗ್ಗೆ ನೀವ್ಯಾಕೆ ರಮೇಶ್ ಕುಮಾರ್ ಅವ್ರಿಗೆ ಹೇಳಲಿಲ್ಲ ಅಂತ ಹೇಳ್ತಿದ್ದಾರೆ. KC valley ಯೋಜನೆ ಏನ್ ನಾನು ರಮೇಶ್ ಕುಮಾರ್ ಜೊತೆ 2016ರವರೆಗೂ ನಿಕಟವರ್ತಿಯಾಗಿ ಅವರ ಜೊತೆಯಲ್ಲಿ ನಿಕಟವರ್ತಿಯಾಗಿ ಇರ್ತಿದ್ದೆ. ಅದಾದ ನಂತರ ನಾನು ಸ್ವಲ್ಪ ಅಂತರ ಮೇಂಟೈನ್ ಮಾಡಿದೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿದೆ ರಮೇಶ್ ಕುಮಾರ್ ಅವರಿಂದ ಕೆಲವು ಕಾರಣಗಳಿಂದ. ಯಾಕೆಂತಂದ್ರೆ ಅದು ನನಗೂ ಅವ್ರಿಗೂ ಗೊತ್ತಿದೆ ಯಾವ ಕಾರಣಗಳಿಂದ ಗೋಪಾಲಣ್ಣ ರಮೇಶ್ ಕುಮಾರ್ನ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ದ ಅಂತ. ಆವತ್ತು ರಮೇಶ್ ಕುಮಾರ್, ನಾನು ಇರೋಷ್ಟವರೆಗೂ ರಮೇಶ್ ಕುಮಾರ್ KC valley ಪರವಾಗಿರ್ಲಿಲ್ಲ, ವಿರೋಧವಾಗಿದ್ದವ್ರು ರಮೇಶ್ ಕುಮಾರ್. ಯಾಕೆ ಅಂತಂದ್ರೆ ಮೊದಲನೇ ಮೀಟಿಂಗ್ KC valley ಬಗ್ಗೆ ಮೊದಲನೇ ಮೀಟಿಂಗ್ ಕಾವೇರಿ ನೀರಾವರಿ ನಿಗಮದಲ್ಲಿ ನಡೆದಾಗ ರಮೇಶ್ ಕುಮಾರ್ ಆ ಮೀಟಿಂಗ್ ಹೋಗ್ಲಿಲ್ಲ. ಆವತ್ತು LH ಅಲ್ಲಿ ಈಗ ನಮ್ಮ ಅನಿಲ್ ಕುಮಾರ್ ಏನಿದ್ದಾರೆ, ಅವತ್ತು ಜಿಲ್ಲಾಧ್ಯಕ್ಷರಾಗಿದ್ರು ಕಾಂಗ್ರೆಸ್ಗೆ, ಮತ್ತೆ ಗೋವಿಂದ ಗೌಡ್ರು DCC bank president ಇದ್ರು, ಅವರಿಬ್ರು ಬಂದಿದ್ರಲ್ಲಿ. ರಮೇಶ್ ಕುಮಾರ್ ಅವ್ನು ಕೇಳಿದ್ರೆ, ಸರ್ ಏನು KC valley meeting ನಡೀತಿದ್ದಿಲ್ಲ, ನೀವು ಹೋಗ್ತಿಲ್ಲ ಯಾಕೆ ಅಂತಂದ್ರೆ, KCನೇ ಇಲ್ಲ PCನೇ ಇಲ್ಲ ಹೋಗ್ರಿ, ಅದನ್ನ ಎತ್ತಿನ ಒಳಗೆ ಅಡ್ಡ ಹಾಕ್ಲಿಕ್ಕೆ ಇವನ್ KH Muniyappa ದುಡ್ಡು ಹೊಡೆಯೋದಕ್ಕೆ ಮಾಡ್ತಿರೋ ಒಂದು ಯೋಜನೆ ಇದು, ಪ್ರಪೋಸಲ್ ಇದು ಅಂತ ತಿರಸ್ಕಾರ ಮಾಡಿದ್ರು. 3 ಮೀಟಿಂಗ್ ಹೋಗ್ಲಿಲ್ಲ ರಮೇಶ್ ಕುಮಾರ್. ಯಾವಾಗ ಇದು DPR ready ಆಯ್ತು, ಸರ್ಕಾರ DPR ready ಮಾಡ್ಲಿಕ್ಕೆ ಮಾಡಿದ್ರು, DPR ಆಯ್ತು, ಆಮೇಲೆ ಯೋಜನೆ ಟೆಂಡರ್ಗೆ ಹೋಯ್ತು. ಆವಾಗ ರಮೇಶ್ ಕುಮಾರ್ ಅವರು ಇದರಲ್ಲಿ ಎಂಟ್ರಾದ್ರು. ಎಂಟ್ರಾದವ್ರು ಏನ್ ಮಾಡಿದ್ರು, ಮೂರನೇ ಹಂತದ ಶುದ್ಧೀಕರಣ ಬೇಕಿಲ್ಲ, ಎರಡನೇ ಹಂತದ ಶುದ್ಧೀಕರಣ ಸಾಕು ಅಂತ ನೀರು ಹರಿಸಿದ್ರು. ಆಯ್ತಪ್ಪ, ಇವತ್ತು ಹೇಳ್ತಾ ಇದ್ದಾರಲ್ಲ ರಮೇಶ್ ಕುಮಾರ್ ಅವರು ಅದು ಏನು ಮಾಡಿದ್ರು, ಯಾವ ತರ ಆಯ್ತು ಅಂತ ಇವತ್ತು ನಾನು ಹೇಳ್ತೀನಿ. ಯಾವ ರಮೇಶ್ ಕುಮಾರ್ ಅವರು ಇದನ್ನ ನೋಡಿ, ಇದನ್ನು ದಯವಿಟ್ಟು ಫೋಕಸ್ ಮಾಡಿ. ಯಾವ ರಮೇಶ್ ಕುಮಾರ್ ಅವರು ಮೂರನೇ ಹಂತದ ಶುದ್ಧೀಕರಣ ಬೇಕಿಲ್ಲ, ಮೂರನೇ ಹಂತದ ಶುದ್ಧೀಕರಣ ಕೇಳೋರು ಇದಕ್ಕೆ ವಿರೋಧ ಮಾಡೋರು ಅಂತೇಳಿ ಹೇಳ್ತಾ ಇದ್ರಲ್ಲ, ಇದೇ ರಮೇಶ್ ಕುಮಾರ್ ಅವರು ಜೂನ್ 3ನೇ ತಾರೀಕು, ಇದೇ ರಮೇಶ್ ಕುಮಾರ್ ಅವರು ಈ ವರ್ಷ ಜೂನ್ 3ನೇ ತಾರೀಕು, 23ನೇ ತಾರೀಕು, ಸಾರಿ, ಜೂನ್ 23ನೇ ತಾರೀಕು ತಮ್ಮ ವೈಯಕ್ತಿಕ ಫೇಸ್ಬುಕ್ ಖಾತೆಯಲ್ಲಿ ಬರೆದಿದ್ದಾರೆ. ಏನಂತ?
ನೀವು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಒಕ್ಕೊರಲಿನಿಂದ ಸರ್ಕಾರದ ಮೇಲೆ ಒತ್ತಡ ತಂದು ತೃತೀಯ ಹಂತದ ಅಂದರೆ ಟರ್ಷರಿ ಟ್ರೀಟ್ಮೆಂಟ್ ಸಂಸ್ಕರಣ ಮಾಡಲು ಕಾರ್ಯಪ್ರವೃತ್ತರಾಗೋಣ ಅಂತ ರಮೇಶ್ ಕುಮಾರ್ ಅವರು ಈಗ ಬರೀತಾರೆ. ತಮ್ಮ ಏನೋ ಜೂನ್ 23ನೇ ತಾರೀಕು ಬರೀತಾರೆ, ಟರ್ಷರಿ ಮೂರನೇ ಹಂತದ ಶುದ್ಧೀಕರಣ ಬೇಕೇ ಬೇಕು ಅಂತ, ಇದಕ್ಕೆ ನಾವೆಲ್ಲರೂ ಹೋರಾಟ ಮಾಡಬೇಕು ಅಂತ. ರಮೇಶ್ ಕುಮಾರ್ ಅವರೇ, ನೀವು ಮಂತ್ರಿ ಆಗಿದ್ದಾಗ ಸುಪ್ರೀಂ ಕೋರ್ಟಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಅಫಿಡವಿಟ್ ಹಾಕ್ಸಿದ್ರಲ್ಲ, ಎರಡನೇ ಹಂತದ ಶುದ್ಧೀಕರಣ ಸಾಕು, ಮೂರನೇ ಹಂತದ ಬೇಕಿಲ್ಲ ಅಂತ. ಏನ್ ಹೇಳ್ತೀರಿ? ಅದಕ್ಕೆ ಉತ್ತರ ಏನ್ ಹೇಳ್ತೀರಿ? ನಾನು ಯಾವುದೇ ಕಾರಣಕ್ಕೂ ಇನ್ನೊಂದು 2-3 ತಿಂಗಳು ಈ ಯಾವುದೇ ವಿಚಾರನ ಮಾಧ್ಯಮದ ಬರೋದು ಬೇಡ ಅಂತಿದ್ದೆ. ಯಾಕೆ ಅಂತಂದ್ರೆ ಈ ವಾರ ಮತ್ತು ಮುಂದಿನ ವಾರ ಬರೋ ದಿನಗಳಲ್ಲಿ ಶ್ರೀನಿವಾಸಪುರ ಕ್ಷೇತ್ರದ ಅರಣ್ಯ ಒತ್ತುವರಿ ವಿಚಾರದಲ್ಲಿ ಮಹತ್ತರವಾದಂಥ ಬೆಳವಣಿಗೆಗಳಾಗೋದಿದ್ದಾವೆ. ಹಾಗಾಗಿ ನಾನು ವಿನಾಕಾರಣ ಮಾಧ್ಯಮಗಳ ಮುಂದೆ ಬಂದು ನಾನು ವಿಷಯಗಳಿಗೆ ಆಹಾರ ಆಗಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ. ಈಗ ಕೆಲವೊಬ್ರು ಮಾತಾಡಿದ್ರಿಂದ ಅನಿವಾರ್ಯವಾಗಿ ನಾನು ಬರಬೇಕಾಗಿದೆ, ಹಾಗಾಗಿ ಬಂದಿದ್ದೇನೆ. ಇವತ್ತು ನಾನು ರಮೇಶ್ ಕುಮಾರ್ ಅವರ ಮುಂದೆ ರಮೇಶ್ ಕುಮಾರ್ ಅವರಿಗೆ ಈ ಒಂದು ನಾನು ಡಿಮ್ಯಾಂಡ್ ಮಾಡ್ತೀನಿ. ಟರ್ಷರಿ ಟ್ರೀಟ್ಮೆಂಟ್ ಬಗ್ಗೆ ತಾವು ಏನು ಜೂನ್ 23ನೇ ತಾರೀಕೇನು ಬರ್ದಿದ್ದೀರಿ, ಟರ್ಷರಿ ಟ್ರೀಟ್ಮೆಂಟ್ ಆಗಬೇಕು, ಇದ್ರ ಬಗ್ಗೆ ಹೋರಾಟ ರೂಪಿಸ್ಬೇಕು ನಾವು ಅಂತ, ಇದ್ರ ಬಗ್ಗೆ ನಿಮ್ಮ ನಿಲುವೇನು? ನಿನ್ನೆ ಮಾತಾಡಿದಾರಲ್ಲ ನಮ್ಮ ಸ್ನೇಹಿತರುಗಳು, ಅವ್ರುಗಳು ರಮೇಶ್ ಕುಮಾರ್ ಬಗ್ಗೆ ಶಹಬಾಷ್ಗಿರಿ ಕೊಡ್ತಾರಲ್ಲ, ಇದ್ರ ಬಗ್ಗೆ ಕೇಳಿ ರಮೇಶ್ ಕುಮಾರ್ಗೆ. ಟರ್ಷರಿ ಟ್ರೀಟ್ಮೆಂಟ್ ಇಲ್ದೇನೆ ನೀರು ಹರಿಸಿದ್ದೀರಲ್ಲ ಇವತ್ತು, ಇದರಿಂದ ಏನೇನು ಅವಾಂತರಗಳಾಗಿದೆ ಅನ್ನೋದು ಅದನ್ನು ಸ್ಟಡಿ ಮಾಡ್ಬೇಕಲ್ಲ. ಇವತ್ತು ಸುಮಾರು 2000 ಕೋಟಿ ಹಣ ಜನರ ತೆರಿಗೆ ಹಣ ನೀವು ವ್ಯಯ ಮಾಡಿ ಕೆಸಿ ವ್ಯಾಲಿ ನೀರು ಹರಿಸಿದಿರಲ್ಲ, ಯಾವುದೇ ಕೆರೆನಲ್ಲಿ ಏನೋ ಪ್ರಾಣಿಗಳು ಕುಡಿಯೋಂಗಿಲ್ಲ, ಜನರು ಮುಟ್ಟೋಂಗಿಲ್ಲ, ಮೀನುಗಳು ಅದರಲ್ಲಿ ಮೀನು ತಿನ್ನೋಂಗಿಲ್ಲ, ಪ್ರಾಣಿ ಪಕ್ಷಿಗಳು ಆ ನೀರು ಕುಡಿಯೋಂಗಿಲ್ಲ. ನೀವು ಹೇಳೋದೇನೋ ಟರ್ಷರಿ ಟ್ರೀಟ್ಮೆಂಟು ಅವಶ್ಯಕತೆ ಇಲ್ಲ, ಸೆಕೆಂಡ್ರಿ ಟ್ರೀಟ್ಮೆಂಟು ಸಾಕು ಅಂತ. ನಾ ಯಾಕೆ ಅವೈಜ್ಞಾನಿಕ ಅಂತ ಹೇಳ್ತೀನಿ, ಈ KC valley ಒಂದು ಮೂಲ ತಂತ್ರಜ್ಞಾನ ಏನಿದೆಯಲ್ಲ, ಇದು ಇಸ್ರೇಲ್ ತಂತ್ರಜ್ಞಾನ. ಇಸ್ರೇಲ್ನಲ್ಲಿ ಇದೇ ರೀತಿ ಕೊಳಚೆ ನೀರನ್ನ ಮೂರನೇ ಹಂತ ಶುದ್ಧೀಕರಣ ಮಾಡಿ ಏನು ಮರಳುಗಾಡಿನಲ್ಲಿ ಹರಿಸಿ ಅಲ್ಲಿ ಹಿಂಗಿಸಿ ಆ ನೀರನ್ನ ಬೋರ್ವೆಲ್ಗಳಲ್ಲಿ ನೀರು ಕೊರೆದು ಆ ನೀರನ್ನು ಅಗ್ರಿಕಲ್ಚರ್ ಕೊಡ್ತಾರೆ ಅಲ್ಲಿ.
ಅದು ಮೂಲ ತಂತ್ರಜ್ಞಾನ, ಅದು ವೈಜ್ಞಾನಿಕ. ಅವೈಜ್ಞಾನಿಕ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ನೀರು ಸಂಸ್ಕರಣೆ ಅವೈಜ್ಞಾನಿಕ, ನೀರು ಹರಿಸ್ತಿರೋದು ಅವೈಜ್ಞಾನಿಕ. 7 ವರ್ಷ ಆಯ್ತು ಕೋಲಾರ ಗಡಿಗೆ ನೀರು ಸೇರಿ, ಇವತ್ತಿಗೆ ಕೆರೆಯಲ್ಲಿ ಶೇಕಡ 30ರಿಂದ 40% ಕೆರೆ ಅಂಗಳಗಳು ಒತ್ತುವರಿ ಆಗಿದ್ದಾವೆ. ನೀರು ಶೇಖರಣಾ ಮಟ್ಟ ಏನಿದೆ ಅಂದ್ರೆ ಸ್ಟೋರೇಜ್ ಕೆಪಾಸಿಟಿ, ಅದರ ಒಂದು ಸ್ವಾಭಾವಿಕ ಸ್ಟೋರೇಜ್ ಕೆಪಾಸಿಟಿ ಏನಿದೆ 30ರಿಂದ 40% ಕಡಿಮೆ ಆಗಿದೆ. ಅದನ್ನು ಸರಿಪಡಿಸಬೇಕಿತ್ತು. ಆಮೇಲೆ ಕೆಳಮುಖವಾಗಿ ಹರಿತಾ ಇರ್ತಕ್ಕಂಥ ನೀರಿದೆಯಲ್ಲ, ಕಾಲುವೆಗಳು ಒತ್ತುವರಿ ಆಗಿದೆ, ಕಾಲುವೆಗಳನ್ನು ದುರಸ್ತಿ ಮಾಡಲಿಲ್ಲ. ಆ ಕಾಲುವೆಗಳಲ್ಲಿ ವಿನಾಕಾರಣ ಚೆಕ್ ಡ್ಯಾಮ್ಗಳನ್ನು ಕಟ್ಬಿಟ್ರು. ಇದು ವೈಜ್ಞಾನಿಕ ಅನ್ನೋದಾದ್ರೆ ಎಸ್ ಅಗ್ರಹಾರ ಕೆರೆಯಿಂದ ಜನಘಟ್ಟ ಕೆರೆವರೆಗೂ ಹರಿಯುವಂತ ಕಾಲುವೆ ಏನಿತ್ತಲ್ಲ, ಅದರಲ್ಲಿ ಕಟ್ಟಿದಂತ ಚೆಕ್ ಡ್ಯಾಮ್ಗಳನ್ನ ಯಾಕೆ ಹೊಡೆದ್ರಿ? ಎತ್ತಿನ ಹೊಳೆ ಯೋಜನೆಯ ನೂರಾರು ಕೋಟಿ ಹಣನ ತಂದು ಚೆಕ್ ಡ್ಯಾಮ್ಗಳು ಕಟ್ಟಿಸಿದ್ರಲ್ಲ, ಅದನ್ನು ಒಡ್ಸಿದ ಯಾಕೆ? ಮತ್ತೆ ವೈಜ್ಞಾನಿಕವಾಗಿ ಕಟ್ಟಿದ್ರೆ ಯಾಕೆ ಹೊಡ್ಸಿದ್ರಿ? ಇದಕ್ಕೆಲ್ಲ ಉತ್ತರ ಸಿಗ್ಬೇಕಾಗಿದೆ. ಬರೋ ದಿನಗಳಲ್ಲಿ ಎಲ್ಲರೂ ಇದಕ್ಕೆ ಉತ್ತರ ಹೇಳ್ಬೇಕಾಗ್ತದೆ. ನಾನು ರೆಡಿ ಆಗಿದ್ದೀನಿ ಸಾರ್ವಜನಿಕ ಚರ್ಚೆಗೆ. ರಮೇಶ್ ಕುಮಾರ್ ಅವ್ರನ್ನ ಕರ್ಕೊಂಡ್ ಬನ್ನಿ, ನಾನು ರೆಡಿ ಆಗಿದ್ದೀನಿ.